Yeah, good morning. ನಮಸ್ಕಾರ ಕರ್ನಾಟಕ. ಒಬ್ಬ TV channel owner ಮಂಗ, ಏ ಮಂಗ, ಮೈಸೂರಿನಿಂದ 68 ಕಿಲೋಮೀಟರ್ ದೂರದಲ್ಲಿ ಮಕ್ಕದಳ್ಳಿ ವಿಲೇಜ್ ಒಂದು ದೊಡ್ಡ ದೊಡ್ಡ ಅಗ್ರಿಕಲ್ಚರ್ ಲ್ಯಾಂಡನ್ನು ಈ ಸಾರ್ವಜನಿಕ TV owner, so called honest ಮಂಗ ಪರ್ಚೇಸ್ ಮಾಡಿ, ಆ ಅಗ್ರಿಕಲ್ಚರ್ ಲ್ಯಾಂಡನ್ನು ಸರ್ವನಾಶ ಮಾಡಿ ಅಲ್ಲಿ ಸೋಲಾರ್ ಪ್ಯಾನಲ್ ಹಾಕಿದ್ದಾನೆ. ಕಮಾನ್ ಮಂಗ, ಕಮಾನ್, ಕಮಾನ್ ಮಂಗ, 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 ಏನಿದು ನಿನ್ನ ಭಂಗ ಭಂಗ? ಮಂಗನ ಭಂಗ ನಡೀತಾ ಇದೆ. 68 ಕಿಲೋಮೀಟರ್ ಮೈಸೂರಿನಿಂದ ಪರ್ಚೇಸ್ ಮಾಡಿ, so called honest fellow in the TV, ಈ TV ಚಾನಲಲ್ಲಿ ತುಂಬ ಆನೆಸ್ಟ್ ಫೆಲೋ ಅಂತ ಪ್ರಿಟೆಂಡ್ ಮಾಡ್ತಾನೆ. He has purchased and has destroyed the agriculture. ಸುತ್ತಮುತ್ತ ಎಂಟೈರ್ ಫಾರ್ಮರ್ನ ಡೆಸ್ಟ್ರಾಯ್ ಮಾಡಿ, ಕಮರ್ಷಿಯಲ್ ಸೋಲಾರ್ ಪ್ಯಾನಲ್ ಮಾಡಿ ಕಾಸು ಮಾಡಿದ್ದಾನೆ. ಏಯ್ ಮಂಗ, ಇವತ್ತಿಂದ ನಿನ್ನ ಭಂಗ. ನಮಸ್ಕಾರ ಕರ್ನಾಟಕ. ಏನೋ ತುಂಬಾ ದೊಡ್ಡ ಸಾಚ, ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು, ಸತ್ಯ ಹರಿಶ್ಚಂದ್ರ ಮಗ ಸ್ವತಃ ಸತ್ಯ ಹರಿಶ್ಚಂದ್ರ ಅಂತ ಫೋಸ್ ಕೊಡೋ ಈ ಕೆಲವು TV channel ಓನರ್ಗಳಲ್ಲಿ ಇವನೊಬ್ಬ ಮಂಗ ಇದಾನಲ್ಲ, ಅದೆಷ್ಟು ಆಸ್ತಿ ಮಾಡಿದನೋ ದೇವರೇ ಬಲ್ಲ. ನಮಗೆ ಆಶ್ಚರ್ಯ ಆಗ್ತಾ ಇದೆ. And believe it or not, ಮೈಸೂರ್ದು solar panel property ಅಲ್ಲೇ ಪ್ರಾಪರ್ಟಿಯಿಂದ ಲೈವ್ ಮಾಡಿ ತೋರಿಸ್ತೀನಿ. ಓಕೆ, ಜನಗಳಿಗೆ ಗೊತ್ತಾಗಬೇಕು, ಸತ್ಯ ಹರಿಶ್ಚಂದ್ರ ಚಂದ್ರ ಥರ ಫೋಸ್ ಕೊಡೋ ಈ ಹಲ್ಕಟ್ಟುಗಳು ಎಷ್ಟು ಲೂಟಿ ಮಾಡಿದ್ದಾರೆ, ಎಷ್ಟು ಕಳ್ಳ ಟ್ರಾನ್ಸ್ಫರ್ಗಳನ್ನ ಮಾಡಿದ್ದಾರೆ, ಎಷ್ಟು ರೋಲ್ ಕಾಲ್ ತಗೊಂಡಿದ್ದಾರೆ, ಎಷ್ಟು ಎಂಪ್ಲಾಯೀಸ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ದಾರೆ. Have exploited even employees in the name of honesty ಅಂತ. ಏಯ್, ನೀನೊಬ್ಬ ಆನೆಸ್ಟ್ ಏನೋ? ರಾಸ್ಕಲ್, ನೀನೊಬ್ಬ ಆನೆಸ್ಟ್ ಏನೋ? ಗಾಳಿ ಬಂದ್ರೆ ಆರೋಗ್ಬಿಡ್ತೀಯ, ಹಂಗಿದ್ಯಾ ಮಂಗ? ಆನೆಸ್ಟ್ ಫೆಲೋ ನೀನು? ಮೈಸೂರು ಹತ್ರ 68 ಕಿಲೋಮೀಟರ್ ದೂರದಲ್ಲಿ ಲ್ಯಾಂಡ್ ಯಾವ ಡೀಲಲ್ಲಿ ತಗೊಂಡಿದ್ದು ದುಡ್ಡದು? ಯಾವ ಲ್ಯಾಂಡ್ ಯಾವ ಡೀಲಲ್ಲಿ ತಗೊಂಡಿದ್ದಲ್ಲ? ಏಯ್, ಏಯ್ ಮಂಗ, ಯಾವ ಡೀಲಲ್ಲಿ ತಗೊಂಡೋ? ಏಯ್ ಮಂಗ, ನಿನಗೈತೆ ಭಂಗ. ನೀನೇ ಹೇಳ್ಬೇಕು, ನನ್ನನ್ನು ED CBI ಎತ್ತಾಕೊಂಡು ಹೋಗ್ಬಿಡಿ, ಬಿಡಲ್ಲ ಇವನು ಅಂತ. ಅಷ್ಟು ಕಾಟ ಕೊಡ್ತೀನಿ ನಿನಗೆ. ನಿನಗೆ ಎಷ್ಟು ಕಾಟ ಕೊಡ್ತೀನಿ ಅಂತಂದ್ರೆ, ತಾಯಿ ಹೊಟ್ಟೆಯಿಂದ ಜನ್ಮ ಅದಲ್ಲ, ಅದು ನಿನಗೆ ಜ್ಞಾಪಕ ಬರುತ್ತೆ. You don't know me, how I deal with you.